ಇನ್ನು ಮತ್ತೊಂದು ಕಡೆ ರಾಜ್ಯಕ್ಕೆ ಕೊರೋನಾ ಆತಂಕ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಆರೋಗ್ಯ ಇಲಾಖೆ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲರ್ಟ್ ಆಗ್ತಾ ಇದೆ. ರಾಜ್ಯದಲ್ಲಿ ಹೆಚ್ಚಿನ ಮುಂಜಾಗ್ರತಾ ಕ್ರಮ ವಹಿಸುವುದಕ್ಕೆ ಸಿದ್ಧತೆಗಳಾಗ್ತಾ ಇದ್ದಾವೆ. ಮಂಗಳವಾರ ಕೋವಿಡ್ ತಾಂತ್ರಿಕ ಸಲಹಾ ಸಮಿತಿ ಸಭೆಯನ್ನು ನಡೆಸಲಾಗುತ್ತೆ. ಟಿಎಸಿ ಸದಸ್ಯರ ಸಭೆ ಕರೆದಂತಹ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಈಗಾಗಲೇ ಸಭೆಯನ್ನು ಕರೆದಿದ್ದಾರೆ. ಮಂಗಳವಾರ ಈ ಒಂದು ಸಭೆಯನ್ನು ನಡೆಸಲಾಗುತ್ತೆ. ಟಿಎಸಿ ಅಧ್ಯಕ್ಷ ಡಾಕ್ಟರ್ ರವಿ ನೇತೃತ್ವದಲ್ಲಿ ಸಭೆಯನ್ನು ನಡೆಸಲಾಗುತ್ತೆ. ಸಭೆಯಲ್ಲಿ ಪ್ರಮುಖವಾಗಿ ಕೊರೋನಾ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ, ಅದರಲ್ಲೂ ಕೂಡ ನೆರೆ ರಾಜ್ಯ ಕೇರಳದಲ್ಲಿ ದಿನೇ ದಿನೇ ಕೊರೋನಾ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಇದ್ರ ಜೊತೆಗೆ ರಾಜ್ಯದಲ್ಲೂ ಕೂಡ ಐವತ್ತೆಂಟು ಆಕ್ಟಿವ್ ಕೊರೋನಾ ಪಾಸಿಟಿವ್ ಪ್ರಕರಣಗಳು ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಅಧಿಕಾರಿಗಳ ಜೊತೆ ಸಭೆಯನ್ನ ನಡೆಸಲಾಗುತ್ತೆ. ಮಂಗಳವಾರ ಸಭೆಯನ್ನ ಕರೆಯಲಾಗಿರುವಂಥದ್ದು. ಯಾವ ರೀತಿಯಾಗೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಳಬಹುದು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಜೊತೆ ಸಭೆಯನ್ನ ನಡೆಸಲಾಗುತ್ತೆ. ಏನೆಲ್ಲ ಕ್ರಮ ತೆಗೆದುಕೊಳ್ಬೇಕು ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಂಗಳವಾರ ಸಭೆಯಲ್ಲಿ ಚರ್ಚೆಯನ್ನ ನಡೆಸಲಾಗುತ್ತೆ. ಇನ್ನು ಸಭೆಯ ನಂತರ ಯಾವ ರೀತಿಯಾದಂತಹ ಕ್ರಮಗಳು ಜಾರಿಗೆ ಬರಬಹುದು, ಆರೋಗ್ಯ ಇಲಾಖೆ ಏನೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನು ಯಾವ ರೀತಿಯಾಗಿ ತೆಗೆದುಕೊಳ್ಳಬಹುದು ಅನ್ನೋದು ಈಗ ಸಾಕಷ್ಟು ಇರುವಂತಹ ಪ್ರಶ್ನೆಗಳು. ಇನ್ನು ಕೇರಳ ಕೇರಳದಲ್ಲಿ ಕೊರೋನಾ ಪಾಸಿಟಿವ್ ಪ್ರಕರಣಗಳು ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಗಡಿ ಭಾಗದಲ್ಲೂ ಕೂಡ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಈಗಾಗಲೇ ಕರ್ನಾಟಕ ಗಡಿಯಲ್ಲಿ ಆತಂಕ ಹೆಚ್ಚಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಹೊಂದ್ಕೊಂಡಿರುವಂತಹ ಹದಿನೆಂಟಕ್ಕೂ ಹೆಚ್ಚು ಗಡಿ ಪ್ರದೇಶಗಳು ಈ ಪ್ರ ಈ ರಸ್ತೆಗಳೇನಿದ್ದಾವೆ, ಉಳ್ಳಾಲ ತಾಲೂಕಿನ ತಲಪಾಡಿ ಮುಖ್ಯ ಗಡಿ ಸೇರಿದಂತೆ ಹಲವಾರು ಕಡೆ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಇನ್ನು ಗಡಿಯಲ್ಲಿ ಯಾವ ರೀತಿಯಾಗೆಲ್ಲ ಮುನ್ನೆಚ್ಚರಿಕಾ ಕ್ರಮ ತೆಗೆದುಕೊಳ್ಳಲಾಗ್ತಾ ಇದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪೃಥ್ವಿ ಅಲ್ಲಿಂದ ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ, ನೋಡೋಣ ಬನ್ನಿ.
ನೆರೆ ರಾಜ್ಯ ಕೇರಳದಲ್ಲಿ ಕೋವಿಡ್ ಹೆಚ್ಚಾಗಿರುವಂಥದ್ದು. ಸೊ ಇದರ ಹಿನ್ನೆಲೆಯಲ್ಲಿ ಈಗ ಕರ್ನಾಟಕಕ್ಕೆ ಆತಂಕ ಶುರುವಾಗಿದೆ. ಯಾಕೆಂತ ಹೇಳಿದರೆ ಒಟ್ಟು ಏನು ದೇಶದಲ್ಲಿ ಕಾಣಿಸಿಕೊಂಡಿರುವಂತಹ ಕೋವಿಡ್ ಸೋಂಕುಗಳಲ್ಲಿ ತೊಂಬತ್ತಕ್ಕೂ ಹೆಚ್ಚು ಭಾಗ ಕೇರಳದಲ್ಲಿ ಕಾಣಿಸ್ಕೊಂಡಿರುವಂಥದ್ದು. ಅಂದರೆ ನವೆಂಬರ್ ತಿಂಗಳಲ್ಲಿ ನಾನ್ನೂರ ಎಪ್ಪತ್ತೈದು ಇದ್ದಂತಹ ಕೋವಿಡ್ ಸೋಂಕಿತರ ಸಂಖ್ಯೆ ಡಿಸೆಂಬರ್ ಪ್ರಥಮ ವಾರದಲ್ಲಿ, ಅಂದರೆ ಡಿಸೆಂಬರ್ನಲ್ಲಿ ಎಂಟು ದಿನಗಳಲ್ಲಿ, ಡಿಸೆಂಬರ್ ಎಂಟನೇ ತಾರೀಕುವರೆಗೂ ಕೂಡ ಲೆಕ್ಕದಲ್ಲಿ ಸಿಕ್ಕಿರುವಷ್ಟು ಅಂದರೆ ದುಪ್ಪಟ್ಟಾಗಿದೆ. ಎಂಟುನೂರ ಇಪ್ಪತ್ತೈದಕ್ಕೂ ಹೆಚ್ಚು ಜನರಿಗೆ ಕೋವಿಡ್ ಸೋಂಕು ತಗುಲಿದೆ. ಅಂದರೆ ಒಂದು ತಿಂಗಳಲ್ಲೇ ದುಪ್ಪಟ್ಟಾಗಿರುವಂಥದ್ದು. ಸದ್ಯಕ್ಕೆ ಅಲ್ಲಿ ಏನು ಜೆ ಎನ್ ಒನ್ ಈ ಒಂದು ರೂಪಾಂತರಿ ತಳಿ ಈಗ ಕಾಣಿಸ್ಕೊಂಡಿರುವಂಥದ್ದು. ಇದರಿಂದಾಗಿ ಕರ್ನಾಟಕದಲ್ಲಿ ಆತಂಕ ಉಂಟಾಗಿರುವಂಥದ್ದು. ಯಾಕೆಂತ ಹೇಳಿದರೆ ಕೇರಳಕ್ಕೆ ಹೊಂದ್ಕೊಂಡಿರುವಂತೆ ಕರ್ನಾಟಕದ ಸಾಕಷ್ಟು ಗಡಿಗಳಿದೆ. ಅದರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹದಿನೆಂಟಕ್ಕೂ ಹೆಚ್ಚು ಗಡಿಗಳೇ ಗಡಿಗಳಿರುವಂಥದ್ದು. ಸದ್ಯಕ್ಕೆ ಮಂಗಳೂರಿನ ತಲಪಾಡಿ ಗಡಿಯಲ್ಲಿ ಇದ್ದೀನಿ. ಇಲ್ಲಿ ನೋಡ್ಬೋದಾಗಿದೆ ಏನು ತಲಪಾಡಿ ಗಡಿ, ತಲಪಾಡಿ ಟೋಲ್ ಗೇಟ್ ಏನಿದೆ, ಸೊ ಈ ಭಾಗದಲ್ಲಿ ನಾವು ಇರುವಂಥದ್ದು. ಅಂದರೆ ಇಲ್ಲಿ ಏನು ಕ ಕೇರಳದಿಂದ ಬಂದಂಥ ವಾಹನಗಳಿಗೆ ಯಾವುದೇ ರೀತಿ ತಪಾಸಣೆ ಇಲ್ಲ. ಅಂದರೆ ಏನು ಕೇರಳದಲ್ಲಿ ಸಾಕಷ್ಟು ಸೋಂಕು ಕಾಣಿಸ್ಕೊಂಡಿದ್ರು ಕೂಡ ಇಲ್ಲಿ ಯಾವುದೇ ರೀತಿ ತಪಾಸಣೆಯನ್ನು ಇನ್ನೂ ಕೂಡ ಮಾಡ್ತಾ ಇಲ್ಲ. ಸೊ ಎಲ್ಲವೂ ಕೂಡ ಅಂದರೆ ನಾರ್ಮಲ್ ಆಗಿ ಸಂಚಾರ ಇರುವಂಥದ್ದು. ಈ ಭಾಗದಲ್ಲಿ ನೋಡಿದರೆ ಇದು ಕೇರಳ ಭಾಗದಿಂದ ಬರ್ತಾ ಬರುವಂತಹ ವಾಹನಗಳು ಈ ಭಾಗದಲ್ಲಿ ನೋಡ್ಬೋದಾಗಿದೆ. ಕೇರಳದಿಂದ ಬರುವಂತಹ ಎಲ್ಲ ವಾಹನಗಳು ಕೂಡ ಆರಾಮವಾಗಿ ಬರ್ತಾ ಇರುವಂಥದ್ದು. ಇಲ್ಲಿ ಸಾಕಷ್ಟು ಬಸ್ಗಳ ಮೂಲಕ ಸಾಕಷ್ಟು ಜನರು ಪ್ರತಿನಿತ್ಯ ಇಲ್ಲಿಗೆ ಆಗಮಿಸ್ತಾರೆ. ಇಲ್ಲಿಗೆ ಆಗಮಿಸಿ ಮಂಗಳೂರು ಮತ್ತು ವಿವಿಧ ಭಾಗ, ದಕ್ಷಿಣ ಕನ್ನಡ ಜಿಲ್ಲೆ ವಿವಿಧ ಭಾಗಗಳಿಗೆ ವಿವಿಧ ಕಾರಣಗಳಿಗೆ ತೆರಳುತ್ತಾರೆ. ಸೊ ಅವರು ವಾಪಸ್ ಮತ್ತೆ ಕೇರಳಕ್ಕೆ ಸಂಜೆ ವಾಪಸ್ ಹೋಗ್ತಾರೆ. ಅಂದರೆ ಪ್ರತಿನಿತ್ಯ ಅಪ್ ಆ್ಯಂಡ್ ಡೌನ್ ಮಾಡುವವರ ಸಂಖ್ಯೆ ಕೂಡ ಸಾಕಷ್ಟು ಇರುವಂಥದ್ದು. ಸೊ ಇದರಿಂದಾಗಿ ಏನು ಈಗ ಸದ್ಯಕ್ಕೆ ಆತಂಕ ಹೆಚ್ಚಾಗಿರುವಂಥದ್ದು. ಅಂದರೆ ಕೇರಳದಲ್ಲಿರುವಂತಹ ಏನು ಈ ಒಂದು ಸೋಂಕಿತರ ಸೋಂಕಿತರ ಏನಾದರೂ ಕರ್ನಾಟಕಕ್ಕೆ ಬಂದರೆ, ಮಂಗಳೂರು ಭಾಗಕ್ಕೆ ಬಂದರೆ ಇಲ್ಲಿ ಹರಡುವಂತಹ ಸಾಧ್ಯತೆಗಳಿದೆ. ಸದ್ಯಕ್ಕೆ ಆರೋಗ್ಯ ಇಲಾಖೆ ಕೆಲವೊಂದು ಎಚ್ಚರಿಕೆ ಕ್ರಮಗಳನ್ನು ಕೈಗೊಂಡಿದೆ. ಯಾಕೆಂತ ಹೇಳಿದ್ರೆ ಏನು ಮಂಗಳೂರಿನಲ್ಲಿರುವಂತಹ ಎಲ್ಲ ಮೆಡಿಕಲ್ ಕಾಲೇಜುಗಳು, ಪ್ರೈವೇಟ್ ಸೆಕ್ಟರ್ ಮತ್ತು ಜಿಲ್ಲಾ ವೆನ್ಲಾಕ್ ಆಸ್ಪತ್ರೆ ಏನಿದೆ, ಸೊ ಎಲ್ಲ ಕಡೆ ಸಾರಿ ಕೇಸ್ಗಳನ್ನು ಮಾನಿಟರ್ ಮಾಡುವಂಥದ್ದು, ಕೋವಿಡ್ ಲಕ್ಷಣಗಳು ಇರುವಂತಹ ಯಾರಾದರೂ ಕೇಸ್ ಬಂದರೆ ಅವರನ್ನು ಮಾನಿಟರ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಏನು ಹಿಂದೆ ಎಲ್ಲ ಇಲ್ಲಿ ಚೆಕ್ ಪೋಸ್ಟನ್ನು ಹಾಕಿ ತಪಾಸಣೆಯನ್ನು ಮಾಡ್ತಾ ಇದ್ರು, ಅಂಥದ್ದು ಯಾವುದು ಕೂಡ ಇನ್ನೂ ಆರಂಭಿಸಿಲ್ಲ. ಸದ್ಯಕ್ಕೆ ಕೋವಿಡ್ ಕೇರಳದಲ್ಲಿ ಹೆಚ್ಚಾಗ್ತಾ ಇದೆ, ಪ್ರತಿನಿತ್ಯ ಹೆಚ್ಚಾಗ್ತಾ ಇರೋದ್ರಿಂದ ಕರ್ನಾಟಕಕ್ಕೆ ಈ ಒಂದು ಗಡಿಗಳ ಮೂಲಕ ಹೆಚ್ಚ ಅಪಾಯ ಆಗುವಂಥ ಸಾಧ್ಯತೆಗಳಿದೆ. ಕ್ಯಾಮ್ರಾಮ್ಯಾನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, ಮಂಗಳೂರು.